ಒಂದಲ್ಲ ಒಂದು ಸಮಸ್ಯೆನ ಸೃಷ್ಟಿ ಮಾಡಿ ಅದರ ರಾಜಕೀಯ ಲಾಭ ಪಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರು ಕಳೆದ ಒಂದು ಮುಕ್ಕಾಲು ವರ್ಷದ ನಿರಂತರವಾದ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಮೂಡ ಹಗರಣ ಅಂದರು, ವಾಲ್ಮೀಕಿ ಹಗರಣ ಅಂದರು, ಇನ್ನೇನೋ ದರ ಏರಿಕೆ ಅಂದರು, ಇನ್ನೇನು ಸಣ್ಣ ಸಣ್ಣ ವಿಚಾರಗಳನ್ನು ಬೀದಿಗೆ ತಂದು ಮಾಧ್ಯಮಗಳ ಮೂಲಕ ಸುಳ್ಳು ಆಪಾದನೆಗಳನ್ನ ಮಾಡಿ ಸರ್ಕಾರ ಅಸ್ತಿತ್ವ ಅಸ್ಥಿ ಅಸ್ಥಿರತೆಯನ್ನು ಅಸ್ತಿ ಡಿಸ್ಟೆಬಿಲೈಸ್ ಮಾಡುವಂಥ ಹುನ್ನಾರದಿಂದ ನಿರಂತರವಾಗಿ ಒಂದಷ್ಟು ಬಿ ಜೆ ಪಿಯವರು ಮಾಡ್ತಾ ಇರುವಂಥ ನಾವೆಲ್ಲ ಕಾಣ್ತಾ ಇದ್ದೀವಿ. ಈಗ ಎಲ್ಲ ಮುಗಿದ ಮೇಲೆ ಕೋಮು ಗಲಭೆಗೆ ಸೃಷ್ಟಿ ಮಾಡುವಂಥ ಒಂದು ಪೋಸ್ಟರ್ನ ನಿನ್ನೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತನಾಗಿರುವಂಥ ಇರಲಿ ಸತೀಶ್ ಅಲಿಯಾಸ್ ಪಾಂಡುರಂಗ ಅನ್ನುವಂಥ ವ್ಯಕ್ತಿ, ಇದನ್ನು ತೋರಿಸಲೇಬೇಕು ನಾನು. ಇದು ಈ ರೀತಿ ಒಂದು ಪೋಸ್ಟರ್ ಹಾಕಿದ್ದಾನೆ ಅವನು ಫೇಸ್ಬುಕ್ಕಲ್ಲಿ. ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಅಂಡರ್ವೇರ್ನ ಹಾಕಿ ಅದ್ರ ಮೇಲೆ ಈ ಥರ ಶಬ್ದಗಳನ್ನು ಬರೆದಿದ್ದಾನೆ. ಇಟ್ಕೊಳ್ಳಪ್ಪ,
ಡೌನ್ ಮಾಡಿಬಿಡಿ ಸರ್.
ಹೆಗಲ ಮೇಲೆ, ಹಣೆ ಮೇಲೆ ಬರೆದಿರುವಂಥದ್ದು ಅಲ್ಲ ಅಂತ, ಎದೆ ಮೇಲೆ ಬರೆದಿರುವಂಥದ್ದು ಪೈಗಂಬರ್ ಹೆಸರು ಬರೆದವರೆ, ಹೊಟ್ಟೆ ಮೇಲೆ ಲಾಹಿ ಲಾಲ್ ಇಲ್ಲಾಲ ಅಂತ ಬರೆದವರೆ, ಮತ್ತೆ ಹೊಟ್ಟೆ ಮೇಲೆ ಮಾಷಲ್ಲ ಅಂತ ಬರೆದವರೆ, ಒಳ ಉಡುಪಿನ ಮೇಲೆ ಕಾಂಗ್ರೆಸ್ ಚಿಹ್ನೆ, ಆಮೇಲೆ ಸಮಾಜವಾದಿ ಪಾರ್ಟಿ ಚಿಹ್ನೆ, ಅರವಿಂದ್ ಕೇಜ್ರಿವಾಲ್ ಅವರ ಚಿಹ್ನೆನ ಬರೆದಿದ್ದಾರೆ. ಬರೆದುಬಿಟ್ಟು ಇಡೀ ದೇಶದಲ್ಲಿ ಇದನ್ನು ವೈರಲ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಈ ವ್ಯಕ್ತಿ ಸುರೇಶ್ ಅಲಿಯಾಸ್ ಪಾಂಡುರಂಗ ಅನ್ನುವಂಥನು ಪಕ್ಕಾ ಆರ್ ಎಸ್ ಎಸ್ ಕಾರ್ಯಕರ್ತ, ಬಿ ಜೆ ಪಿ ಕಾರ್ಯಕರ್ತ. ನೆಕ್ಸ್ಟು ಅವನು ಕಲ್ಯಾಣಗಿರಿಯಿಂದ is one of the aspirant for contesting corporation election. Is ಪಕ್ಕಾ ಪ್ರತಾಪ್ ಸಿಂಹ ಅವರ ಬಂಟ, ಬಡಗ ಬಲಗೈ ಬಂಟ. ಇದನ್ನು ಇವನೇ ಮಾಡಿ ಕಂಪ್ಲೇಂಟ್ ಕೊಡುವಂಥ ಕೊಡುವಂಥದಕ್ಕೆ ಬಂದ ಸಂದರ್ಭದಲ್ಲಿ ಗಲಾಟೆ ಸೃಷ್ಟಿ ಮಾಡುವಂಥ ಒಂದು ಹುನ್ನಾರವನ್ನು B J P R S ಎಸ್ನವರೇ ಮಾಡಿದ್ದಾರೆ. ನನಗಿರುವಂಥ ಮಾಹಿತಿ ಪ್ರಕಾರ, ಖಚಿತ ಮಾಹಿತಿ ಪ್ರಕಾರ ಸುಮಾರು ಮುನ್ನೂರು ಜನ ಆರ್ ಎಸ್ ಎಸ್ನವರು ಈಗ ಒಳಗಡೆ ಎಂಟ್ರಿ ತಗೊಂಡವ್ರು ಮೈಸೂರಿಗೆ ಅಂತ. ಅದರಲ್ಲಿ ಒಂದು ಐವತ್ತರವತ್ತು ಜನ ಇಲ್ಲೇ ಓಡಾಡ್ತಾವ್ರೆ ಅಂತ ನಿನ್ನೆ ಗಲಾಟೆ ಕಲ್ಲೆಸ್ತಿದೆ ಅನ್ನುವಂಥದ್ದು ಏನು ಆಪಾದನೆ ಇದೆ, ಅದರಲ್ಲಿ ಬಹುತೇಕ ಆರ್ ಎಸ್ ಎಸ್ ಕಾರ್ಯಕರ್ತರು ಟೋಪಿ ಹಾಕೊಂಡು ಮುಸ್ಲಿಂ ಸಮುದಾಯದ ವೇಷವನ್ನು ತೊಟ್ಟು ಬಂದು ಗಲಾಟೆ ಮಾಡಿರುವಂಥದ್ದು ನಮಗಿರುವಂಥ ಮಾಹಿತಿ. ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ದಯಮಾಡಿ ಪೊಲೀಸರು ನಿರ್ದಾಕ್ಷಿಣ್ಯವಾಗಿ ಯಾರೇ ಆಗಿರಲಿ ಶಾಂತಿಯನ್ನು ಕದಡುವಂಥ ಕೆಲಸಕ್ಕೆ ಯಾವನ್ ಕೈ ಹಾಕಿದ್ರು ಬಿಡಬೇಡಿ. ಮೊದಲು ನಾವು ಒತ್ತಾಯ ಮಾಡ್ತಾ ಇರುವಂಥದ್ದು, ನನ್ನ ಕಂಪ್ಲೇಂಟಲ್ಲಿ ದಾಖಲೆ ಮಾಡಿರುವಂಥದ್ದು, ಪರ ಪ್ರತಾಪ್ ಸಿಂಹ ಅನ್ನೋ ವ್ಯಕ್ತಿಯನ್ನು ನೀವು ಅರೆಸ್ಟ್ ಮಾಡಿ.
You have to arrest this bloody Pratap Simha first. Is the man who is doing all sorts of nonsense and nuisance. ಇವತ್ತು ಒಳಗಡೆ ಎಂಟ್ರಿ ತಗೊಂಡು ನರಸಿಂಹರಾಜ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಬ ಉದಯಗಿರಿ ಪೊಲೀಸ್ ಸ್ಟೇಷನ್ ಬಂದು ಆಮೇಲೆ ಇಲ್ಲಿ ಜಾಗ ಅವ್ರಿಗೆ ಅವಕಾಶ ಕೊಡದೆ ಇದಕ್ಕೆ ಕ್ಯಾತ್ಮನಹಳ್ಳಿಗೆ ಹೋಗಿ ಆ ಹಳ್ಳಿಕಟ್ಟೆ ಮೇಲೆ ಯುವಕರನ್ನೆಲ್ಲ ಕರೆದು ಪ್ರಚೋದನೆ ಮಾಡಿ ಸಿದ್ದರಾಮಯ್ಯನನ್ನು ಬೈದು ಹೋಗುವಂಥ ಕೆಲಸವನ್ನು ಮಾಡಿದ್ದಾನೆ ಇವನು ಪ್ರತಾಪ್ ಸಿಂಹ ಅನ್ನುವಂಥ ವ್ಯಕ್ತಿ. ಇವನಿಗೇನಾದ್ರು ಮಾನ ಮರ್ಯಾದೆ ಇದೆಯಾ ಪ್ರತಾಪ್ ಸಿಂಹ ನನಗೆ? ಈಗ ರಾಜ್ಯದಿಂದ ಅಶೋಕು, ಶೋಭಾ ಕರಂದ್ಲಾಜೆ ಎಲ್ಲ ಬರ್ತಾವ್ರಂತೆ. ಇದು ಆ್ಯಕ್ಚುಲಿ ಅವಮಾನ ಆಗ್ತಾ ಇರುವಂಥದ್ದು ಯಾರಿಗೆ? ಮುಸ್ಲಿಂ ಸಮುದಾಯದ ಧರ್ಮಗುರುಗಳಿಗೆ, ನಮ್ಮ ಲೀಡರ್ಸ್ಗಳಿಗೆ ಮಾಡಿರುವಂಥ ಹಲ್ಕ ಕೆಲಸನ ನೋಡಿ ಯಾವ ರೀತಿ ಅಡ್ವಾಂಟೇಜ್ ತಗೊಳ್ಳುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಮಾಡ್ತಾರೆ. ನಾವು ಸುಮ್ಮನೆ ಇದ್ದೀವಿ ಅಂತ ಪೊಲೀಸ್ನವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಊಹಾಪೋಹಗಳನ್ನು ಏನು ಹೇಳಿಕೆ ಕೊಡುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಮಾಡ್ತಾರೋ ಅವ್ರ ವಿರುದ್ಧ ಎಲ್ಲವನ್ನು ಚಾರ್ಜ್ ಶೀಟ್ ಮಾಡಬೇಕು, ಗಸ್ತಿಗಿರಿ ಮಾಡಬೇಕು, ಒಳಗಡೆ ತಗೊಬೇಕು. ಮೈಸೂರಿಗೆ ಯಾರನ್ನೂ ಎಂಟ್ರಿ ಕೊಡಬಾರ್ದು. ಯಾರೋ ಅಶೋಕ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಇವರಿಬ್ಬರು ವಿರೋಧ ಪಕ್ಷ ನಾಯಕರು, ಬೋ ಬ ಬ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ದೊಡ್ಡ ಮಟ್ಟದ ಜೋಕರ್ಸ್ಗಳು ಇವರಿಬ್ಬರು. ಎಲ್ಲೆಲ್ಲಿ ಸಮಸ್ಯೆ ಆಗ್ತಾವೋ ಪಟ್ ಅಂತ ಬರ್ತಾರೆ. ಈಗ ಮಧ್ಯಾಹ್ನ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಬಂದು ಇಲ್ಲೇನು ಕಟ್ ಕಡ್ದು ಕಟ್ಟೆ ಅಡಿ ಕಟ್ಟೆ ಹಾಕಕ್ಕೆ ಬರ್ತಾವ್ರ? ಇಲ್ಲಿ ಏನು ಬ ಪ್ರಚೋದನೆ ಮಾಡುವಂಥದ್ದಕ್ಕೆ, ಬೆಂಕಿ ಹಚ್ಚುವಂಥದ್ದಕ್ಕೆ ಬರ್ತಾ ಇದ್ದಾರಾ? ಪೊಲೀಸ್ನವ್ರಿಗೆ ಹೇಳ್ತಾ ಇದ್ದೀವಿ ನಾವು, ವಾರ್ನ್ ಮಾಡ್ತಾ ಇದ್ದೀವಿ ಪೊಲೀಸ್ನವ್ರಿಗೆ, ದಯಮಾಡಿ ಯಾವ ಕಾರಣಕ್ಕೂ ಯಾರನ್ನು ಬಿಡಬೇಡಿ, ನೀವು ಒಳಗಡೆ ಒದ್ದೊಳಗಡೆ ಹಾಕಿ, ನಮ್ಮವ್ರು ಗಲಾಟೆ ಮಾಡೋದು ಬಿಡಬೇಡಿ. You take your own way of action. ಶಾಂತಿಯುತವಾಗಿ ಇದ್ದಂಥ ಮೈಸೂರು ನಗರವನ್ನು ಹಾಳು ಮಾಡುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಮಾಡ್ತಾರೆ. ಮಾನ ಮರ್ಯಾದೆ ಅನ್ನೋದು ಇದೆಯಾ? ಈ ರೀತಿ ನಾವೇನಾದರೂ ನರೇಂದ್ರ ಮೋದಿ ಮತ್ತು ಜೆ ಪಿ ನಡ್ಡಾ, ಅವನು ಯಾರೋ ಇನ್ನೊಬ್ಬ ಅಮಿತ್ ಶಾ ಅವರು ಈ ಥರ ಪೋ ಈ ರೀತಿ ನಾವೇನಾದರೂ ನರೇಂದ್ರ ಮೋದಿ ಮತ್ತು ಜೆ ಪಿ ನಡ್ಡಾ, ಅವನು ಯಾರೋ ಇನ್ನೊಬ್ಬ ಅಮಿತ್ ಶಾ ಅವರು ಈ ಥರ ಪೋಸ್ಟರ್ ಹಾಕಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇಡೀ ದೇಶದಲ್ಲಿ ನೀವು ಕಿಡಿ ಒರೆಸುವಂಥ ಕೆಲಸವನ್ನು ಮಾಡ್ತಿರ್ಲಿಲ್ವಾ? ಇವನು ಯಾರು ಇವ ಇವ ಸುರೇಶ್ ಅನ್ನೋನು ಯಾರು, ಅವನ ಹಿನ್ನೆಲೆ ಏನು? ಪೊಲೀಸ್ನವ್ರು ಹೇಳ್ಬೇಕು. Who we belongs to which which party, we belongs to which organisation. So ಇಂಥವ್ರನ್ನ ಇಲ್ಲಿ ಒಳಗಡೆ ಇಟ್ಕೊಂಡು ನ್ಯೂಸೆನ್ಸ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಬರೀ ಅರೆಸ್ಟ್ ಮಾಡುವಂಥದ್ದಲ್ಲ, ಅವನ್ನ ಮಂಪರ್ ಪರೀಕ್ಷೆ ಮಾಡಿ ಅವನಿಗೆ ಪ್ರಚೋದನೆ ಮಾಡಿರುವಂಥವ್ರು ಯಾರು? ಅವನೊಬ್ಬನೇ ಎಲ್ಲ ಮಾಡಿರೋದಿಲ್ಲಿ, ಅವನ ವಿರುದ್ಧ ದೊಡ್ಡ ಷಡ್ಯಂತ್ರ ಇದೆ. ಬಿ ಜೆ ಪಿಯವರು ಇದ್ದಾರೆ, ಆರ್ ಎಸ್ ಎಸ್ನವರು ಇದ್ದಾರೆ. ಅವ್ರು ಹೇಳಿ ಮಾಡ್ತಾ ಇರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಹಿಂದೂ ಮುಸ್ಲಿಂ ಗಲಾಟೆ ಸೃಷ್ಟಿ ಮಾಡಬೇಕು ಮೈಸೂರಲ್ಲಿ, ಇಲ್ಲಿಂದ ರಾಜ್ಯಕ್ಕೆ ಕಿಡಿ ಒತ್ತಿಸ್ಬೇಕು, ಇಡೀ ದೇಶಕ್ಕೆ ಇದನ್ನು ತೋರಿಸುವಂಥ ಕೆಲಸವನ್ನು ಮಾಡಬೇಕು. ಮೂಡ ವಿಚಾರದಲ್ಲಿ ಹೆಂಗೆ ಇಡೀ ದೇಶಾದ್ಯಂತ ನ್ಯೂಸ್ ಮಾಡಿದ್ರು ಅದೇ ರೀತಿ ಮಾಡುವಂಥ ಕೆಲಸಕ್ಕೆ ಇದಕ್ಕೆ ಈಗ ಕೊನೆಯದಾಗಿ ಈ ಅಸ್ತ್ರವನ್ನು ಉಪಯೋಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ನಾವು ಸುಮ್ಮನೆ ಇದ್ದೀವಿ, ಅಭಿವೃದ್ಧಿ ಪ ಪ ಕಡೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಕೆಟ್ಟ ಹೆಸರು ತರುವಂಥ, ಸಿದ್ದರಾಮಯ್ಯನವರು ಬೈಯುವಂಥದ್ದು, ಸಿದ್ದರಾಮ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಇವರು ಬಿ ಜೆ ಪಿಯವರು. ಇವರು ಮಾಡಿಬಿಟ್ಟು ನಮ್ಮ ಮೇಲೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ನಾನು ಭಾಳ ಸ್ಪಷ್ಟವಾಗಿ ನನ್ನ ಕಂಪ್ಲೇಂಟಲ್ಲಿ ಹಾಕಿದ್ದೀನಿ. ಎಫ್ ಐ ಆರ್ ಮಾಡಬೇಕು ಪ್ರತಾಪ್ ಸಿಂಹನ ವಿರುದ್ಧ ಇಮ್ಮಿಡಿಯೇಟಾಗಿ. ಪ್ರತಾಪ್ ಸಿಂಹ ಇವತ್ತು ಸಾಯಂಕಾಲದೊಳಗಡೆ ಈ ಊರಿಂದ ಎಸ್ಕೇಪ್ ಆಗೋದಕ್ಕಿಂತ ಮುಂಚೆ ಅವನ್ನ we have they should arrest him and put behind the bar.
R S S BJP ಅವರು ಬಂದಿದ್ದು ಯಾರಿಗೂ ಗೊತ್ತಾಗ್ಲಿಲ್ಲ ಸರ್.
ಬಂದು ಕಲ್ ತೂರಾಟ ಮಾಡಿದ್ದು ಅಥವಾ ವೇಷ ಬದಲಾಯಿಸ್ಕೊಂಡು ಯಾರಿಗೂ ಗೊತ್ತಾಗಿಲ್ವಾ?
ಅಲ್ಲ, ಯಾರಿಗೂ ಗೊತ್ತಾಗದೇ ಇರೋಂಥದ್ದು ವಿಚಾರದ ಆ ರೀತಿಯಲ್ಲೇ ಅವ್ರು ಮಾಡೋದು. ಬಿ ಜೆ ಪಿಯವರು B J B J P R S ಎಸ್ನವರು ಹೇಳ್ಕೊಂಡು ಬಂದಾರೆ, ಪ್ರೆಸ್ನವ್ರಿಗೆ ಮಾಹಿತಿ ಕೊಟ್ಬಿಟ್ಟು ಬರ್ತಾರೆಯೇ, ಇಲ್ಲ ನಮ್ಗೆ ಹೇಳ್ಬಿಟ್ಟು ಬರ್ತಾರೆಯೇ? ಅವ್ರ ಒಳಗಡೆ ಅವ್ರ ಆರ್ ಎಸ್ ಎಸ್ ಕೆಲಸನೇ ಅದು. ಎಲ್ಲೆಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡ್ತಾರೋ ಅಲ್ಲಿ ಬಹುತೇಕ ಎಲ್ಲ ಆರ್ ಎಸ್ ಎಸ್ನವ್ರು ಇದ್ದಾರೆ. ಸೊ ವೇಷವನ್ನು ಧರಿಸಿ ಟೋಪಿ ಹಾಕ್ಕೊಂಡು ಬಂದು ಕಲ್ಲೊಡೆಯುವಂಥ ಕೆಲಸವನ್ನು ಮಾಡಿರುವಂಥದ್ದು ಪೊಲೀಸ್ ಮಾಹಿತಿನೂ ಇದೆ. ಪೊಲೀಸ್ನವ್ರು ಹೇಳಬೇಕು ಅಂತ ನಾನು ಒತ್ತಾಯಿಸ್ತೀನಿ.
ಅಲ್ಲಿ ಬಂದಿದ್ದು ಎಲ್ಲರೂ ಆರ್ ಎಸ್ ಎಸ್ ಅವರ ಸರ್ ಹಾಗಾದ್ರೆ?
ಅಲ್ಲ, ಎಲ್ಲರೂ ಅಂತ ನಾನು ಹೇಳ್ತಾ ಇದ್ದೀನಾ?
Okay sir.
ಎಲ್ಲರನ್ನೂ ಹೇಳ್ತಾ ಇದ್ದೀನ ನಾನು? ಈಗೇನು ಎರಡು ಸಾವಿರ ಮೂರು ಸಾವಿರ ಅಂತ ನೀವು ತೋರಿಸ್ತಾ ಇದ್ದೀರಿ, ಎರಡು ಸಾವಿರನೂ ಆರ್ ಎಸ್ ಎಸ್ನವರು ಅಂತ ಹೇಳ್ದ ನಾನು.
ಹಾಂ ಸರ್, ಎಚ್ಚರ.
ಮುನ್ನೂರು ಜನ ಬಂದಿದ್ದಾರೆ ಮೈಸೂರಿಗೆ, ಅದ್ರಲ್ಲಿ ಐವತ್ತು ಜನ ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿಗೆ ಬಂದಿದ್ದಾರೆ ಅನ್ನುವಂಥದ್ದು ನನ್ನ ಆಪಾದನೆ. My very clear allegations. So ಅದರ ವಿರು ಅದ್ರ ವಿರುದ್ಧ ತನಿಖೆ ಮಾಡುವಂಥ ಕೆಲಸ ಆಗಬೇಕು. ಪ್ರಚೋ ಇದು ಇದು ಸುಮ್ಮನೆ ಇಷ್ಟಕ್ಕೆ ಬಿಡಲ್ಲ ಅವರು, ಯಾಕೆಂದರೆ ಇದು ಕಂಟಿನ್ಯೂಷನ್ ಪ್ರೋಸೆಸ್ಸಿಂದ ಒಂದು ವಾರ ಹತ್ತು ದಿವಸ ಇದನ್ನು ಎಪಿಸೋಡ್ನ ನಡೆಸ್ತಾರೆ ಅವರು. ಬಿ ಜೆ ಪಿ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾರೆ. ಇದು ಯಾರು ತಪ್ಪು ದಯಮಾಡಿ ಹೇಳಿ. ಯಾರು ಧರ್ಮಗುರು ವಿರುದ್ಧ ಅವಹೇಳನಕಾರಿ ಪೋಸ್ಟರ್ ಮಾಡಿರುವಂಥವ್ರು ಯಾರು? ಯಾರ ಲೀಡರ್ಸ್ ವಿರುದ್ಧ ಮಾಡಿರುವಂಥ? ನಾವೇನೋ ಮಾಡಿದ್ದೀವಾ? ನಮ್ಮ ಲೀಡರ್ಸ್ಗಳ ವಿರುದ್ಧ ಮಾಡು, ನಮ್ಮ ಪ ಮುಸ್ಲಿಂ ಮುಖ ಮುಖಂಡಗಳ ಧರ್ಮಗುರುಗಳ ವಿರುದ್ಧ ಪೋಸ್ಟರ್ ಹಾಕ್ಬಿಟ್ಟು ತಿರ್ಗಾ ಅವರೇ ಸ್ಟ್ರೈಕ್ ಮಾಡುವಂಥದ್ದು, ಅವರೇ ಬಂದು ಪ್ರಚೋದನೆ ಮಾಡ್ತಾ ಇರುವಂಥದ್ದು, ಅವರನ್ನೇ ಮುಸ್ಲಿಂ ಯುವಕರನ್ನ ಮುಸ್ಲಿಂ ಸಮುದಾಯನ ಬೈಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಏನು ಮುಸ್ಲಿಂ ಸಮುದಾಯ ಅಂದರೆ ಏನು ಅನ್ಕೊಂಡಿದ್ದೀರಿ ನೀವು? ಈ ದೇಶದ ಮಕ್ಕಳಲ್ವ ಅವರು? ಈ ದೇಶದ ಮಣ್ಣಿನ ಮಕ್ಕಳಲ್ವ? ನಿಮ್ಮ ಥರ ಅಲ್ವಾ ಅವರು? ಏನು ಹೊರದೇಶದಿಂದ ಬಂದಿರುವಂಥರ? ನಿಮ್ಗೆ ಯಾವ ರೈಟ್ಸ್ ಇದೆಯೋ ಅದಕ್ಕೆ ಹತ್ತು ಪಷ್ಟು ರೈಟ್ ಅವ್ರಿಗೂ ಇದೆ. ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಬದುಕುವಂಥ ಹಕ್ಕಿದೆ. ನೀವು ಜಾತಿ ರಾಜಕೀಯ ಮಾಡಿ ಬೇಳೆಕಾಳು ಬೇಯಿಸುವಂಥ ಕೆಲಸವನ್ನು ಮಾಡಬೇಡಿ. ನಿರ್ದಾಕ್ಷಿಣ್ಯವಾಗಿ ನಾನು ಮುಖ್ಯಮಂತ್ರಿಗಳನ್ನು ಕೋ ಬೇರೆ ಮನವಿ ಮಾಡ್ಕೋತಾ ಇದ್ದೀನಿ, ಆಗ್ರಹಿಸ್ತಾ ಇದ್ದೀನಿ, ದಯಮಾಡಿ ಒದ್ದು ಒಳಗಡೆ ಹಾಕ್ಸಿ. ಸುಮ್ಮನೆ ಹೇಳಿಕೆ ಮಟ್ಟ ಕೊಡಬೇಡಿ.
ಸರ್, ಈಗ ಪ್ರತಾಪ್ ಸಿಂಹ ಅವ್ರು ಪ್ರತಾಪ್ ಸಿಂಹ ಅವ್ರ ವಿರುದ್ಧ
ಹೌದು, ನಾನು ಕೊಟ್ಟಿರೋ ಕಂಪ್ಲೇಂಟಲ್ಲಿ ಪ್ರತಾಪ್ ಸಿಂಹನ ಮೊದಲು ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ. ಪ್ರತಾಪ್ ಸಿಂಹ ಈ ರೀತಿ ಕಿಡಿ ಒತ್ತಿಸುವಂಥದ್ದು ಅವನದು ಅವನ ಚರಿತ್ರೆ ಅದು. Is is from that category, R S S ಇಂದ ಬಂದಿರುವಂಥ ವ್ಯಕ್ತಿ. ದಿನ ಬೆಳಗಿದ್ರೆ ಮುಸ್ಲಿಂ ಸಮುದಾಯನ ಕಾಂಗ್ರೆಸ್ನ ಬೈಯುವಂಥದ್ದು ಏಕೈಕ ಚಾಳಿ. ಯಾಕೆ ಇವನು ಬಂದ ಇಲ್ಲಿ ಒಳಗಡೆ? ದಯಮಾಡಿ ಹೇಳಿ, ಏನಾಗಿದೆ ಅವನಿಗೆ ಅನಾಹುತ? ಏನು ಸಮಸ್ಯೆ ಆಗಿದೆ? ಅವ್ರ ಮನೆಯವ್ರಿಗೆ ಏನಾದ್ರು ಸಮಸ್ಯೆ ಆಗಿದೆಯಾ? ಅವ್ರ ಕುಟುಂಬಕ್ಕೆ ಏನಾದ್ರು ಸಮಸ್ಯೆ ಆಗಿದೆಯಾ? ಇಲ್ಲ ಹಿಂದೂಗಳಿಗೆ ಏನಾದರೂ ಯಾರಾದರೂ ಬೈದಿದ್ದಾರಾ? ಇಲ್ಲ ಇನ್ನೇನಾದರೂ ಮಾಡಿದಾರಾ ಅನ್ನುವಂಥದ್ದು ಹೇಳಿ. ನಮ್ಮ ಲೀಡರ್ಸ್ನ ನೀವು ಬೈದ್ಬಿಟ್ಟು ನಮ್ಮ ಲೀಡರ್ಸ್ನ ಭಾಳ ಅಶ್ಲೀಲವಾಗಿ ಅಶ್ಲೀಲವಾಗಿ ಚಿತ್ರವನ್ನು ನೀವು ಬಿಂಬಿಸಿಸ್ಬಿಟ್ಟು ತಿರ್ಗಾ ನೀವು ಬಿ ಜೆ ಪಿಯವರು ಬಂದು ಅದಕ್ಕೆ ತುಪ್ಪ ಸುರಿಯುವಂಥ ಕೆಲಸವನ್ನು ಮಾಡಿ ಪೆಟ್ರೋಲ್ ಸುರಿಯುವಂಥ ಕೆಲಸವನ್ನು ಮಾಡ್ತಾ ಇರೋ ಒಂದು ಎಷ್ಟು ಮಟ್ಟಿಗೆ ಸರಿ? ಕಾಲು ಕರ್ಕೊಂಬರ್ತಾ ಇದ್ದೀರಾ? ಅದಕ್ಕೆ ಅವಕಾಶವನ್ನು ಕೊಡಲ್ಲ. ಅದೇ we let it go to any extent. ನಾನು ಆಗ್ರಹಿಸ್ತಾ ಇದ್ದೀನಿ, ದಯಮಾಡಿ ಅಂಥ ಪ್ರಚೋದನೆ ಹೇಳಿಕೆ ಕೊಡುವಂಥವ್ರಿಗೆ, ಅಂಥ ಗಲಾಟೆ ಮಾಡುವಂಥವ್ರಿಗೆ ಯಾರೇ ಇರಲಿ, shoot at sight ard, shoot at sight ard, because peace is very important for us. We don't want Karnataka government, Karnataka to become another Manipur. ನಾಚಿಕೆ ಆಗಲ್ವ ನಿಮಗೆ ಬಿ ಜೆ ಪಿಯವ್ರಿಗೆ? ಏನಾದ್ರು ಮಾನ ಮರ್ಯಾದೆ ಇದೆಯಾ ನಿಮಗೆ ಬಿ ಜೆ ಪಿಯವ್ರಿಗೆ? ಅಭಿವೃದ್ಧಿ ಬಗ್ಗೆ ಯಾವತ್ತಾದರೂ ಮಾತಾಡಿದ್ದೀರಾ? ಏನು ಕೇಂದ್ರದ ಬಜೆಟ್ ಇನ್ನೂರೈದು ಲಕ್ಷ ಕೋಟಿ ಸಾಲ ಮಾಡಿದ್ದೀರಿ, ಅದನ್ನೆಲ್ಲ ಮರೆಮಾಚುವಂಥದ್ದಕ್ಕೆ ಈ ಥರ ಅಲ್ಲಲ್ಲೇ ಪ್ರಚೋದನಕಾರಿಯ ಭಾಷಣಗಳನ್ನು ಮಾಡಿಕೊಂಡು ಪ್ರಚೋದನಕಾರಿಗಳನ್ನ ಇದನ್ನು ಪೋಸ್ಟರ್ಗಳನ್ನ ಹಾಕ್ಕೊಂಡು ಜನಗಳನ್ನ ದಿಕ್ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಅದಕ್ಕೆ ಅವಕಾಶ ಇಲ್ಲ, ಅವಕಾಶ ಕೊಡಬಾರ್ದು ಅಂತ ನಾನು ಪೊಲೀಸ್ನವರಲ್ಲಿ ಮನವಿ ಮಾಡ್ಕೊತೀನಿ. ಪೊಲೀಸ್ನವರು ಯಾರನ್ನೂ ಕೈ ಕಟ್ಟಿಲ್ಲ ನಾವು. ಪೊಲೀಸ್ನವ್ರಿಗೆ ಯಾರು ಯಾರಿಗೂ ನಾವು ನಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡಿಲ್ಲ, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ. Let them do anything what they like within the purview of the law. ಅದನ್ನು ನಾವು ಒತ್ತಾಯ ಮಾಡ್ತಾ ಇರ್ಬೋದು. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.